ಭೀಮಾ ತೀರದ ಹಂತಕ ಅಂತಲೇ ಕುಖ್ಯಾತಿಯನ್ನ ಪಡೆದುಕೊಂಡಂತಹ ವ್ಯಕ್ತಿಯ ಬರ್ಬರ ಮರ್ಡರ್ ನಡೆದಿದೆ. ಭೀಮಾ ತೀರದ ಹಂತಕ ಬರ್ಬರ ಹತ್ಯೆಯಾಗಿದ್ದಾನೆ. ಚಂದಪ್ಪ ಹರಿಜನ ಶಿಷ್ಯ ಬಾಗಪ್ಪ ಹರಿಜನನ್ನ ಹತ್ಯೆ ಮಾಡಲಾಗಿದೆ. ವಿಜಯಪುರ ನಗರದ ರೇಡಿಯೋ ಕೇಂದ್ರದ ಬಳಿ ನಡೆದಿರುವಂತಹ ಘಟನೆ ಇದು. ಮಾರಕಾಸ್ತ್ರಗಳಿಂದ ಮನಸ್ಸು ಇಚ್ಛೆ ಹಲ್ಲೆಗೈದು ಕೊಲೆಯನ್ನ ಮಾಡಲಾಗಿದೆ. ಭೀಮಾ ತೀರದಲ್ಲಿ ಭಾರಿನೇ ಹಾವಳಿ ಇಟ್ಟಿದ್ದ ಬಾಗಪ್ಪ ಭೀಮಾ ತೀರದ ಹಂತಕ ಅಂತಲೇ ಖ್ಯಾತಿಯನ್ನ ಗಳಿಸಿದಂತಹ ಬಾಗಪ್ಪರನ್ನ ಹತ್ಯೆ ಮಾಡಲಾಗಿದೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರ ಮರ್ಡರ್ ಮಾಡಲಾಗಿದೆ. ಇನ್ನು ಕಲಬುರಗಿ ವಿಜಯನಗರ ಭೀಮಾ ತೀರದಲ್ಲಿ ಭಾರಿನೇ ಹಾವಳಿ ಇತ್ತು. ಈ ಹಿಂದೆ ಹತ್ಯೆಗೂ ಕೂಡ ಯತ್ನಿಸಲಾಗಿತ್ತು ಅಂತ ತಿಳಿದು ಬಂದಿದೆ. ಎದೆಗೆ ಮೂರು, ಹೊಟ್ಟೆಗೆ ಎರಡು ಗುಂಡುಗಳು ಕೂಡ ಹೊಕ್ಕಿದ್ವು. ಕೋರ್ಟ್ ಆವರಣದಲ್ಲಿ ಸೆಪ್ಟೆಂಬರ್ ಹದಿಮೂರರಂದು ಬಾಗಪ್ಪನ ಮೇಲೆ ಹತ್ಯೆಯ ಯತ್ನ ಕೂಡ ಆಗಿತ್ತು, ಫೈರಿಂಗ್ ಕೂಡ ಮಾಡಲಾಗಿತ್ತು. ಆದರೆ ಇದೀಗ ಚಂದಪ್ಪ ಹರಿಜನ ಶಿಷ್ಯ ಬಾಗಪ್ಪ ಹರಿಜನನ್ನ ಹತ್ಯೆ ಮಾಡಲಾಗಿದೆ. ಭೀಮಾ ತೀರದಲ್ಲಿ ಮತ್ತೆ ರಕ್ತ ದೋಕುಳಿಯೇ ನಡೆದಿತ್ತು. ನಟೋರಿಯಸ್ ಹಂತಕ ಬಾಗಪ್ಪನನ್ನ ಇದೀಗ ಮರ್ಡರ್ ಮಾಡಲಾಗಿದೆ. ಇನ್ನು ಹತ್ಯೆಗೈದವರು ಯಾರು, ಯಾವ ಉದ್ದೇಶವನ್ನ ಇಟ್ಕೊಂಡು, ಹಳೆ ವೈಷಮ್ಯವನ್ನ ಇಟ್ಕೊಂಡು ಈ ಒಂದು ಕೊಲೆ ಮಾಡಿದ್ದಾರಾ ಅಥವಾ ಎಷ್ಟು ದಿನದಿಂದ ಹೊಂಚು ಹಾಕಿದ್ರು, ಈ ಎಲ್ಲಾ ವಿಚಾರಗಳನ್ನ ಈ ಒಂದು ಕೊಲೆಯನ್ನ ಭೇದಿಸುವಂತಹ ನಿಟ್ಟಿನಲ್ಲಿ ಪೊಲೀಸರು ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈ ಸಂಬಂಧ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ರಾಹುಲ್ ಯಾರಿದ್ರಾಗ?